ಇಲ್ಲಿ ನಾನು.
ಹಾಯ್, ನಿಮಗೆ ಪಟಾಪಟ್ ಪಟಾಪಟ್ ಅಂತ ಕ್ವಶನ್ ಕೇಳ್ತೀನಿ, ನೀವು ಚಟಾಪಟ್ ಚಟಾಪಟ್ ಅಂತ ಆನ್ಸರ್ ಮಾಡಬೇಕು.
ಹಾಯ್. ಆಯಿತು.
ನಿಮ್ಮ ಹೆಸರು?
ಶ್ರೀ.
ಯಾವ ಊರು?
ಬಾವಿಕೆರೆ.
ಎಷ್ಟನೇ ಕ್ಲಾಸು?
LKG.
LKGನಾ? ಎಷ್ಟು ವರ್ಷ ನಿಮಗೆ ಇವಾಗ?
5 years.
5 years. ಸರಿ, ಯಾವ School ಹೆಸರೇನು ನಿಮ್ಮದು?
5 years. ಸ್ಕೂಲ್ ಹೆಸರು ಅಂಗನವಾಡಿ.
ಅಂಗನವಾಡಿ. ನಿಮ್ಮ ಅಭ್ಯಾಸಗಳೇನೇನು? ಡೈಲಿ ಏನೇನು ಮಾಡ್ತೀರಾ?
ಡೈಲಿ ಎದ್ದು ಬ್ರಷ್ ಮಾಡ್ತೀನಿ, ಸ್ನಾನ
ಸುಳ್ಳು ಸುಳ್ಳು ಸುಳ್ಳು.
ಸುಳ್ಳು ಸುಳ್ಳು. ಇವಳು ಡೈಲಿ ಎದ್ದು ತಕ್ಷಣ ಬ್ರಷ್ ಮಾಡಲ್ಲ, ಕಳ್ಳಿಯವಳು.
ಬ್ರಷ್ ಮಾಡಿ, ಸ್ನಾನ ಮಾಡಿ, ಊಟ ತಿಂಡಿ,
ಅಪ್ಪ ಅಪ್ಪ.
ಓಕೆ ಓಕೆ, ಆಮೇಲೆ?
ನೀರು ಕುಡ್ದು, ಹಾಲು ಕುಡ್ದು, ಫ್ರೂಟ್ಸ್ ತಿಂದು, ಆಪಲ್ ಜ್ಯೂಸ್ ಕುಡ್ದು.
ಓಕೆ, ಆಮೇಲೆ?
ಅಯ್ಯೋ.
ಆಮೇಲೆ ಆಮೇಲೆ ಹೇಳು ಹೇಳು.
ಅಷ್ಟೇ ಮಾಡೋದು.
ಆಮೇಲೆ?
ಅಷ್ಟೇ.
ಅಷ್ಟೇನಾ?
ಅದೆಲ್ಲ ಮರ ಮೇಲೆ ಆಟ ಆಡ್ತೀನಿ.
ಹೌದಾ? IPL ನೋಡ್ತಾ ಇದ್ದೀರಾ ನೀವು?
ಹೌದು.
ಏನ್ IPL ಅಂದ್ರೆ?
ಐಪಿಎಲ್ ಅಂದರೆ ಜೀನು ಸಿನಿಮಾ.
ಏನೇ?
ಜೀನು ಸಿನಿಮಾ.
ಏನೇನು ಜೇನು?
ಜೀನು cinema.
Jio cinema.
Jio cinema. Wow, super. Okay, Jio cinema ಏನ್ ಬರುತ್ತೆ ಅದರಲ್ಲಿ?
ಅದ್ರ ಮ್ಯಾಥ್ಸ್ ಎಲ್ಲ ಬರುತ್ತೆ.
ಏನ್ ಮ್ಯಾಚ್ ಅಂದ್ರೆ?
ಮ್ಯಾಥ್ಸ್ ಅಂದ್ರೆ ಕ್ರಿಕೆಟ್.
ಏನೇನೋ ಜೋರಾಗಿ ಹೇಳಿ, ಕ್ಲೀನಾಗಿ ಹೇಳಿ ಮೇಡಮ್.
ಕ್ರಿಕೆಟ್. ಕ್ರಿಕೆಟ್.
ಕಿಕ್ರೇಟ್.
ಚಿಕ್ರೇಟ್ ಅಲ್ಲ ರೀ, ಕ್ರಿಕೆಟ್.
ಮತ್ತೆ? ಕ್ರಿಕೆಟ್.
ಹೇಳು, ಅಲ್ಲಿಗೆ ಹೇಳು.
ಕ್ರಿಕೆಟ್.
ಕ್ರಿಕೆಟ್. ಸರಿ, ಓಕೆ ಓಕೆ. ನಿಮ್ ಫೇವ್ರೇಟ್? ನಾಚಿಕೆ ಆಗೋಯ್ತು ನಮ್ಮ ಮೇಡಮ್ಗೆ ಇಂಟರ್ವ್ಯೂ ಮಾಡ್ತಾ ಮಾಡ್ತಾ ನಾಚ್ಕೊಂಡ ನಮ್ಮ ಏನ್ ನಿಮ್ಮ ಹೆಸರು ಹೇಳಿ, ಮರ್ತೋಗ್ಬಿಟ್ಟೆ.
ಶ್ರೀ.
ಶ್ರೀ ಅವರಿಗೆ ತುಂಬಾ ನಾಚಿಕೆ ಆಗೋಯ್ತು. ಓಕೆ, ಮತ್ತೆ ರಕ್ಷಿತ್ ಅವರೇ ಏನ್ ಸಮಾಚಾರ?
ಏಯ್.
ಶ್ರೀ.
ಶ್ರೀ ಅವರೇ ಏನ್ ಸಮಾಚಾರ?
ಏನಿಲ್ಲ, ನಿಮ್ದೇನು?
IPL ನಲ್ಲಿ ನಿಮ್ಗೆ ಯಾವ ಟೀಮ್ ತುಂಬಾ ಇಷ್ಟ?
ನಮಗೆ RCB.
RCB ಇಷ್ಟನಾ? RCB ನಲ್ಲಿ ಯಾವ ಪ್ಲೇಯರ್ ಅಂದ್ರೆ ತುಂಬಾ ಇಷ್ಟ?
ಬ್ಯಾಟಿಂಗಾ?
ಬ್ಯಾಟಿಂಗ್.
ಬ್ಯಾಟಿಂಗ್ ಧೋನಿ.
ಧೋನಿ ಇಷ್ಟನಾ? ಕಳ್ಳ, ಧೋನಿ ಇಷ್ಟ ಅಂತೆ.
ಓಕೆ.
ಓಕೆ, ಕೊಹ್ಲಿ ಇಷ್ಟ ಇಲ್ವಾ?
ಕೊಹ್ಲಿನೂ ಇಷ್ಟ, RCBನೂ ಇಷ್ಟ, ಧೋನಿನೂ ಇಷ್ಟ.
ಸೂಪರ್, ಹೊಡಿರಿ ಕ್ಲೈಂಟ್. ಅಲ್ಲಿ ಮಮ್ಮಿಗೆ ಹೊಡೆದ್ಬಿಡು. ಹಂಗೆ ಇರ್ಬೇಕು ಯಾವಾಗ್ಲೂ, ಆಯ್ತಾ? ಓಕೆನಾ?
ನನಗೆ RCB, Chennai, Dhoni, Kohli ಎಲ್ಲರೂ ಇಷ್ಟ.
ಸೂಪರ್ ಬಂಗಾರ ನೀನು, ಆಯ್ತಾ?
ಕ್ರಿಕೆಟಲ್ಲಿ ಏನ್ ಮಾಡ್ತಾರೆ?
ಬೌಲಿಂಗ್ ಬಾಲ್ ಹಾಕ್ತಾರೆ, ಅದನ್ನ ಹೆಂಗೆ ಹೊಡಿತಾರೆ.
ಓಕೆ, ಬ್ಯಾಟಲ್ಲಿ.
ಆಮೇಲೆ?
ಅವ್ರವ್ರ ಕ್ಯಾಚ್ ಸಿಕ್ಕೊಂಡೆ ಬಾಲ್ನ ಔಟ್ ಅಂತ.
ಹ್ಮ್ ಹ್ಮ್
ಓಕೆ.
ಕ್ಯಾಚ್ ಸಿಕ್ಕೊಂಡಿಲ್ಲ ಅಂದ್ರೆ ವಿನ್ನು.
ಓಕೆ, ವಿನ್ನು.
ಓ ಸೂಪರ್, ತುಂಬಾ ತಿಳ್ಕೊಂಡ್ಬಿಟ್ಟಿದ್ಯಾ. ಕ್ರಿಕೆಟಲ್ಲಿ ಎಷ್ಟು ಜನ ಇರ್ತಾರೆ?
100 ಇರುತ್ತಾರೆ.
<laughs>
100.
ಇವಾಗ ಕಪ್ ಗೆಲ್ತೀರಲ್ವಾ, ಆ ಕಪ್ಪಲ್ಲಿ ಏನ್ ಮಾಡ್ತೀರಾ?
ಹಾಂ. ಖುಷಿಯಾಗಿ ಐಸ್ ಕ್ರೀಮ್ ತಿಂತೀವಿ.